ತೀರನ ನೀರು ಸಣ್ಣಕ್ಕಾಗಿದಾವ ಕಣಣ್ಣ, ಅದಕ್ಕೇನೆ ಎಲ್ಲನ ಒಂದ ಪಾಯಿಂಟ್ ಮಾಡಿಸಿ ಬೋರ್ ಕೊರ್ಸನ ಅಂತಾನ. ಹಾಂ, ನೀನಾದರೆ ಚೆನ್ನಾಗಿ ನೋಡ್ತೀಯಾ, ನೀನು ಮಾಡಿರೋ ಪಾಯಿಂಟ್ ಎಲ್ಲನ ನೀರು ಬಿದ್ದೇವೆ ಅಲ್ವೇ? ಹಾಂ, ಅದಕ್ಕೇನೆ ನಿನ್ನೆ ಕ ಕರ್ಸಿದ್ದು ನಾನು ಇಲ್ಲಿಗೆ.
ಊನಪ್ಪ ಸೀನಪ್ಪ, ನಾನು ಪಾಯಿಂಟ್ ಮಾಡ್ದವೆಲ್ಲನ ನೀರು ಬಿದ್ದೇ ಬಿದ್ದಿದ್ದಾವೆ, ಎಲ್ಲೋ ಒಂದು ಎರಡು ಬಿದ್ದಿಲ್ಲದೆ ಇರ್ಬೋದು ಅಷ್ಟೇನೆ. ಆಗ್ತಾವಲ್ಲ ಹಿಂಗೆ ಹೆಚ್ಚು ಕಮ್ಮಿ.
ಆಗ್ತಾವ ಆಗ್ತಾವ ಬಿಡೋಣ. ಹಾಂ, ಅದಕ್ಕೆ ನಮ್ಮ ಹೊಲ್ದಾಗೂ ಒಂದು ಎರಡು ಮೂರು ಪಾಯಿಂಟ್ ಮಾಡು ನೋಡೋಣ. ನಾವು ಬೋರ್ ಕೊರೆಸ್ಬೇಕು ಅಂತಿದೀವಿ, ಯಾಕಂದರೆ ಅಡಿಕೆ ಗಿಡ ಇಕ್ಕಿದೀವಿ, ಇನ್ನೇನು ಇನ್ನೊಂದು ವರ್ಷಕ್ಕೆ ಫಸ್ಲಿ ಬರ್ತವೆ, ಚೆನ್ನಾಗಿ ಬಂದಿದ್ದಾವೆ ಅಡಿಕೆ. ಈಗ ಅಡಿಕೆ ಗಿಡ ಕಳ್ಕೊಂಡ್ರೆ ಸರಿ ಆಗಲ್ಲ, ಒಟ್ಟು ಬಂಡವಾಳ ಎಲ್ಲನ ಹಾಕಿದ ಬಂಡವಾಳ ವ್ಯರ್ಥ ಆಗ್ಬಿಡುತ್ತೆ ಅಂತ. ಹಾಂ, ಬೋರ್ ಕೊರ್ಸೋದು ಒಂದಿಟ್ಟು ಹೆಂಗೋ ಮಾಡಿ ಅತ್ತಗೆ ನಮ್ಮ ತಗೊಂದಿಟ್ಟು ಇಕ್ಕಣೆ ಇದ್ವಿ, ಒಂದಿಟ್ಟು ಸಾಲಾಗಿಲ್ಲ ಮಾಡಿ ಬೋರ್ ಕೊರೆಸಿ ನೀರು ಬಿದ್ದರೆ ಏನೋ ಆಮೇಲೆ ತೀರಿಸ್ಕೋಬೋದು ಅಂತಾನ. ಅಡಿಕೆ ಗಿಡ ಬಂದ್ಬಿಡ್ತವೆ ಇನ್ನೊಂದು ವರ್ಷ, ಆಮೇಲೆ ನಮಗೂ ಯಾವ ಚಿಂತಿರಲ್ಲ ಅಂತಾನ. ಹಾಂ,
ಹೆಂಗೋ ನಮಗೂ ಒಂದು ಒಂದ್ ಎರಡು ಮೂರು ಪಾಯಿಂಟ್ ಮಾಡೋಣ ನೋಡೋಣ. ಹಾ, ನಿನ್ ದಸೆಯಿಂದನ ನೀರ್ ಬಿದ್ರೆ ನಾವೂನು ಹೆಂಗೋ ಅತ್ಲಾಗೆ ಅಡಿಕೆ ಗಿಡನಾದ್ರೂ ಉಳಿಸ್ಕೊಂತೀವಿ. ಈಗ ಆಲೇನೆ ತೀರಾ ಒಂದೀಸು ಅರ್ಧ ಬರ್ತಾ ಇದಾವೆ. ಹಾ.
ಹೌದೇನು? ಸರಿ ಆಯ್ತು, ಮಾಡ್ಕೊಡೋಣ ಬಾರಮ್ಮ. ಹಾಂ, ಒಳ್ಳೆ ಮನ್ಸಿಂದನ ಮಾಡಿದ್ರೆ ನೀರು ಬಿದ್ದೇ ಬೀಳ್ತವೆ ಬಾ. ಆ ಗಂಗಮ್ಮ ಮಾತೆ, ಗಂಗಮ್ಮ ತಾಯಿ ಯಾರು ಒಲಿತಾಳೆ ಅಂತ ಹೇಳಕ್ಕಾಗಲ್ಲ. ಹಾಂ, ಅದೃಷ್ಟ ಇದ್ದವ್ರಿಗೆ ಒಲಿತಾಳೆ ಗಂಗೆ. ಬರ್ರಿ, ಏನು ಚಿಂತೆ ಮಾಡಬೇಡ್ರಿ, ನೋಡೋಣ.
ಏನೋ ಸೀನಪ್ಪ, ಸೋಮಣ್ಣನ್ ಕರ್ಸ್ಬಿಟ್ಟಿದ್ಯಾ? ಯಾಕೆ ಬೋರ್ ಹಾಕಿಸ್ಬೇಕೇನು? ಪಾಯಿಂಟ್ ಮಾಡಿಸ್ತೀರಿ?
ನಮಸ್ಕಾರ ನಾಗಣ್ಣರೇ, ಏನು ಆರಾಮ?
ಆರಾಮ್ ಕಣಪ್ಪ ಸೋಮಣ್ಣ. ಆ, ಏನು ಸೀನಪ್ಪರ ಬೋರ್ ಕೊರೆಸ್ತಾರೇನು?
ಹ್ಞೂ ಕಣಣ್ಣ, ಮಾಡ್ಸೋಣ ಅಂತಾನ. ನೀರು ಅಲ್ಲೇನೆ ಕಮ್ಮಿ ಆಗ್ತವೆ ನಮ್ಮ ಬೋರ್ನಾಗೆ, ಪಾಯಿಂಟ್ ಮಾಡಿಸಿ ಒಂದು ಬೋರ್ ಕೊರ್ಸೋಣ ಅಂತಾನ. ಹಾಂ, ಒಂದಿವ್ಸ ಇದ್ದಂಗೆನೆ ಕೊರ್ಸಿರೆ ಒಣಗಲ್ಲ ಗಿಡ ಅಂತಾನ. ಈಗ ಹೆಂಗೋ ಒಂದಿಷ್ಟು ಆಗ್ತವೆ, ಆದ್ರೂ ಮುನ್ನೆಚ್ಚರಿಕೆಗೆ ಕೊರ್ಸೋಣ ಅಂತಾನ. ಆಮೇಲೆ ನೀರು ಪುಟ ಬರ್ದಂಗೆ ಆದಾಗ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೇನೆ ಕರ್ಸಿದೀನಿ. ಹಾಂ.
ಹ್ಞೂ, ಒಳ್ಳೇದಪ್ಪ. ಒಂದಿವ್ಸ ಇನ್ನ ಬತ್ತಿದ್ದಂಗೆನೆ ಕೊರ್ಸ್ಬೇಕು, ಇಲ್ದಿದ್ರೆ ಗಿಡ ಒಣಗ್ ಬಿಡ್ಬೇಕಾಗುತ್ತೆ ಆಮೇಲೆ. ಹಾ, ಪಾಯಿಂಟ್ ಮಾಡ್ಕೊಡಪ್ಪ ಸರಿಯಾಗಿ ಬಂದಿಟ ನಮ್ಮ ಸೀನಪ್ಪಗೆ. ಅಡಿಕೆ ಗಿಡ ಇನ್ನೇನು ಇನ್ನೊಂದು ವರ್ಷ ಬತ್ತಿಗೆ ಬತ್ತವೆ, ಚೆನ್ನಾಗೈದಾವ ಗಿಡ. ಹಾಂ, ನೀರಿಲ್ಲ ಅಂದ್ರೆ ಆಮೇಲೆ ಒಣಗ್ಬಿಟ್ರೆ ಪಾಪ ಅಯ್ಯಂದಂಗೆ ಆಗುತ್ತೆ, ನೋಡೋಕ್ಕಾಗಲ್ಲ. ಹಾಂ, ಸರಿಯಪ್ಪ, ಹೋಗು.
ಸರಿ ಕಣ್ಣಗಣರೆ, ಮಾಡ್ತೀನಿ ನಾನು. ಹ್ಞೂ.
ಅಣ್ಣ ಒಂದಿಟ್ಟು ನೋಡ್ಕೊಂಡು ಮಾಡ್ಕೊಡೋಣ, ನಾವು ಬಡವರು. ಆಮೇಲೆ ನೀರು ಬೀಳಲಿಲ್ಲ ಅಂತಂದ್ರೆ ಕೈ ಕೈ ಇಸ್ಕೊಂಡಂಗಾಗುತ್ತೆ, ಸಾಲ ಹೆಂಗ್ ತೀರ್ಸೋದಮ್ಮಂಗಾಗುತ್ತೆ. ಅಡಿಕೆ ಗಿಡ ಬೇರೆ ಚೆನ್ನಾಗೈದಾವ ಅಡಿಕೆ ಗಿಡ ನಾವ್ ಇಕ್ಕದಾಗಿಂದನ.
ಎಲ್ಲಿ ಕೊರಸ್ತೀರ? ಅಡಿಕೆ ಗಿಡದಾಗೆ ಕೊರಸ್ತೀರಾ ಏನು ಖಾಲಿ ಜಮೀನು ಐತೆ ಬೋರ್ ಕೊರ್ಸಕ್ಕೆ?
ಅಡಿಕೆ ಗಿಡದಾಗ ಏನು ಬೇಡ ಕಾರಣ, ಖಾಲಿ ಜಮೀನು ಒಂದಿಟ ಬಿಡ್ಕೊಂಡಿದೀವಿ, ಯಾತನ ಬೆಳಕಮನ ಅಂತಾನ. ಅಲ್ಲೇ ಏನೇ ನೀರಿನ ಜಲ ಚೆನ್ನಾಗೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ಹಳ್ಳ ಕೆಳಗತ್ಲಾಗ ಹಳ್ಳ ಹರಿತೈತಿ, ಅದಕ್ಕೆ ಹಳ್ಳದ ಸಾಲ ಅಲ್ವಾ, ಅಲ್ಲಾದ್ರೆ ನೀರ್ ಬೀಳ್ತಾವೆ ಅಂತಾನ. ಅಲ್ಲಿಂದನ ಆ, ಇಲ್ಲಿಗೆ ಅಡಿಕೆ ತೋಟಕ್ಕೆ ಇನ್ನೇನು ಹತ್ರನೇ ಅಲ್ಲಿಗಾನ ಪೈಪ್ ಉಣಿರೆ ಅಡಿಕೆ ಗಿಡಕ್ಕೆ ಒಡ್ಕೋಬಹುದು, ಬೆಳೆನೂ ಬೆಳ್ಕೋಬಹುದು. ಹಾ, ಅದಕ್ಕೇನೆ ಅಲ್ಲೈತ್ ನೋಡಲ್ಲ ಖಾಲಿ ಜಮೀನು, ಅಲ್ಲೇ ನಡಿ.
ಯಾರ್ದಿದು? ಇದು ನಮ್ಮೂರ್ ಕ ಸಾವುಕಾರ ಸಿದ್ದಪ್ಪಂದು. ಹ್ಞೂ, ಅವ್ರ ಮಗ್ಳಾಗೆ ನಿಮ್ದು ಹೊಲ ಇರೋದು ನನಗೆ ಗೊತ್ತಿರ್ಲಿಲ್ಲಪ್ಪ. ಹ್ಞೂ, ಅವ್ರ ಮಗ್ಳಾಗೆ ಹೊಲ ಇರೋದು ನಮ್ಮದು. ಹ್ಞೂ.
ಓ, ಇದೇನಪ್ಪ ಸೀನಪ್ಪ? ಹ್ಞೂ ಕಣಣ್ಣ, ಇದೇ ನಮ್ಮ ಜಮೀನು. ಇಲ್ಲೇ ನೀರಿಂದು ಜಲ ಚೆನ್ನಾಗಿರ್ಬೋದು. ಹಳ್ಳ ರೀತೈತಿ ಅಲ್ಲಿ, ಆ ಗಿಡಗಳೆಲ್ಲ ಮಧ್ಯದಾಗ ಆ ಕಡೆಗೆ ಅಲ್ಲಿ ಹಳ್ಳ ಹೋಗ್ತೈತಿ, ಅದಕ್ಕೇನೆ. ಹೌದಾ? ಹಳ್ಳ ಅಂತಂದಮೇಲೆ ನೀರು ಸಿಕ್ಕೇ ಸಿಗ್ತಾವೇಳು. ಹ್ಞೂ, ಅದು ಆ ಕಡೆದು ಸಾವ್ಕಾರ ಸಿದ್ದಪ್ಪರ್ದಾ?
ಹ್ಞೂ ಕಣಣ್ಣ, ಏನ್ ಗೊತ್ತಾ, ಇದನ್ನು ಮುಂಚೆ ಸಾವುಕಾರ ಸಿದ್ದಪ್ಪರ್ದೇ ಆಗಿತ್ತು. ಆಮೇಲೆ ಏನೋ ಆಯ್ತು. ಹ್ಮ್ ಅದು ನಮಗೆ ಸೇರ್ಬೇಕಾಗಿತ್ತು ಅಂತ ನಮ್ಮ ಹಳೆ ಪತ್ರ ಸಿಕ್ಕಿದ್ಮೇಲೆ ಗೊತ್ತಾಗಿ ನಾವು ಕೋರ್ಟಿಗೆ ಕೇಸ್ ಹಾಕಿ ಎಲ್ಲನ ನಮ್ಮ ಕಡೆಗೆ ಬರಂಗ್ ಮಾಡ್ಕೊಂಡ್ವಿ. ಹ್ಮ್
ಓ ಹೌದಾ, ಸರಿ ಸರಿ. ಕಾಯಿ ತಂದಿದ್ಯೇನಪ್ಪ? ಒಂದು ಕಾಯಿ ತಂದಿದ್ರೆ ಚೆನ್ನಾಗಿರೋದು, ಕಾಯಿ ಹಿಡಿದು ನೋಡ್ಬೋದಾಗಿತ್ತು. ತತ್ತಿ ನೀರಣ್ಣ, ಆ ಗುಡ್ಲ ಹತ್ರ ಇಕ್ಕಿದ್ದೆ ಸುಲ್ದು, ನೀನು ಹೇಳಿದ್ದಲ್ಲ ನೆನೆಸ್ಲೇನೆ ನೆನೆಸ್ಲೆ ತಗೊಂಬಂದು ಸುಲ್ಕೊಂಡು ಅಲ್ಲಿ ಇಕ್ಕಿದ್ದೆ, ಹೋಗಿ ತಾಂಬತ್ತೀನಿ. ಹಂಗೆ ನೋಡ್ತಾ ಇರು. ಹ್ಞೂ ಹ್ಞೂ ಸರಿ ಹೋಗಪ್ಪ ತಾಂಬರ್ಗು. ಏನು ಲಸ್ಮಕ್ಕ, ಮೆಂಬರ್ ಆಗ್ಬಿಟ್ಟಿದ್ಯಾ, ಹೆಂಗೈತೆ ರಾಜಕೀಯ?
ಅಯ್ಯೋ, ನಮ್ಗೆಲ್ಲ ಗೊತ್ತಾಗಲ್ಲ ಕಣಣ್ಣ ರಾಜಕೀಯ. ಏನೋ ಎಲ್ಲ ಹೆಂಗಸರು ಸೇರಿ ನಿಲ್ಸಿದ್ರು, ನಿಂತ್ಕೊಂಡೆ ಗೆದ್ದಿದ್ದೀನಿ. ಈಗ ಏನೋ ನನ್ನ ಕೈಲಾದಷ್ಟು ಊರಿಗೆ ಏನಾದ್ರೂ ಅನುಕೂಲ ಮಾಡಬೇಕು ಅಂತನ ಅದು ಇದು ಮೀಟಿಂಗು ಅದು ಇದು ಅಂತ ಹೋಗಿ ಮೊನ್ನೆ ಒಂದಿಷ್ಟು ಅನುದಾನ ಕೊಟ್ಟವ್ರೆ. ಅದ್ರಾಗೆ ರಸ್ತೆ ಸರ್ ಮಾಡ್ಸೋದು, ಆಮೇಲೆ ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಅದೆಲ್ಲ ಮಾಡಿಸ್ತಾ ಇದ್ದೀನಿ. ಹಾ
ಹ್ಞೂ, ಮಾಡಿಸ್ಬೇಕು ಹೇಳಮ್ಮ, ಹೆಂಗಸ್ರು ಮುಂದೆ ಬರಬೇಕು ಧೈರ್ಯವಾಗಿ. ಹಾಂ, ಇಷ್ಟು ದಿನ ಅಂತನೂ ನಿಮ್ಮೂರಾಗೆ ಯಾರು ತಲೆ ಕೆಡಿಸ್ಕೊಂತಿರಲಿಲ್ಲ, ರಸ್ತೆ ಅದು ಇದು ಕುಡಿಯೋ ನೀರಿನ ವ್ಯವಸ್ಥೆ ಅಂತಾನೆ. ಹೆಂಗೋ ನೀನು ಗೆದ್ದಿರೋದು ಒಳ್ಳೇದಾಗೈತಿ ಬಿಡು. ಹಾಂ, ಒಳ್ಳೆ ಕೆಲಸ ಮಾಡಮ್ಮ, ಒಳ್ಳೇದಾಗಲಿ. ಹ್ಞೂ ತಗೊಳ ಸೋಮಣ್ಣ, ತಗ ಕಾಯಿ ತತ್ತರಪ್ಪ.
ಸರಿಯಾಗಿ ನೋಡಿ ಒಂದಿಟ್ಟು ಪಾಯಿಂಟ್ ಮಾಡೋಣ. ಆಮೇಲೆ ನೀರು ಸಿಗ್ದಂಗಾದ್ರೆ ನಮ್ಮಂತ ಬಡವರು ಬದುಕಕ್ಕಾಗಲ್ಲ.
ಆಯ್ತಮ್ಮ ಲಸ್ಮಕ್ಕ, ದೇವ್ರ ಮೇಲೆ ನಂಬಿಕೆ ಇಟ್ಟು ಕೊರಸ್ರಿ. ನಾನು ಹಾಂ ಆದಷ್ಟು ನೋಡ್ತೀನಿ. ಹಾಂ, ತಾಯಿ ಗಂಗಾ ಮಾತೆ, ನೋಡ್ತಾ ಇದ್ದೀನಿ ಇವರಿಗೆ ಒಲಿದು ಬಾರಮ್ಮ ತಾಯಿ ಲಸ್ಮಕ್ಕ ಸೀನಪ್ಪ ಅವ್ರಿಗೆ.
ರೀ, ನೀವು ಈ ಕಡೆ ಬರ್ರಿ. ಹ್ಮ್ ಇವನ್ ಬೇರೆ ಬಂದ ತಲೆ ತಿನ್ನಕ್ಕೆ.
ಓ, ಏನು ಸೌಕಾರ್ರಿ, ಸೀನಪ್ಪ ಹೊಲ್ದಾಗೆ ಏನೋ ಈ ಸೋಮಣ್ಣ ಬಂದು ಏನೋ ಮಾಡ್ತಾ ಇದ್ದಾನೆ ಕಾಯಿಗೆ ಹಿಡ್ಕೊಂಡು. ಓ, ಜಲ ನೋಡ್ತಾ ಇದ್ದಾನೇನೋ, ಬೋರ್ ಕೊರೆಸ್ತಾರೇನೋ, ನೀರು ಸಣ್ಣಗಾಕಿವೆ ಅಂತಿದ್ದ ಸೀನ. ಹ್ಞೂ
ಅಯ್ಯೋ, ಅವ್ರಿಗೆಲ್ಲಿ ನೀರು ಸಿಗ್ತಾವೆ ನಡಿಲ ತಿಪ್ಪಿ. ಈ ಸೋಮ ಅವ್ನು ನೋಡಿ ಜಲ ತೋರಿಸ್ತಾ ಇಟ್ಕೆನೆ ಬಿದ್ದುಬಿಡ್ತಾವ. ಹಾಂ, ಅಯ್ಯೋ ಎಷ್ಟು ಪೇಲ್ ಹಾಕಿಲ್ಲ ಹೇಳು. ಹಾಂ, ಇವನವು.
ಹೆಂಗೋ ಕೇಳೋಣ ಬರ್ರಿ ಸಾವ್ಕಾರ್ರಿ. ನಮಸ್ಕಾರ ಸಾವ್ಕಾರ್ರಿ, ಚೆನ್ನಾಗಿದ್ದೀರಾ?
ಹ್ಞೂ ಕಣ್ಲ ಸೋಮ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯೇನೋ? ಅಪರೂಪ ಆಗ್ಬಿಟ್ಟೆ ನಮ್ಮೂರ ಕಡೆಗೆ ಬರೋದು.
ಏನು ಮಾಡೋದು ಸಾವ್ಕಾರ್ರಿ, ನೀವು ಯಾರು ಈ ಊರಾಗೆ ಜಾಸ್ತಿ ಬೋರ್ ಕೊರ್ಸಲ್ವಲ್ಲ, ಅದಕ್ಕೆ ಇವತ್ತು ಸೀನಪ್ಪರು ಕೊರೆಸ್ಬೇಕು ಬಾರಣ ಒಂದಿಟ್ಟು ಅಂತನ ಏಳು ಬಂದಿದ್ದ ನೆನ್ನೆ ಸಹ, ಅದಕ್ಕೇನೆ ಒಂದಿಟ್ಟು ನೋಡ್ಕೊಟ್ಟು ಪಾಯಿಂಟ್ ಮಾಡಿಕೊಟ್ಟು ಹೋಗೋಣ ಅಂತ ಬಂದೆ. ಹಾಂ, ಪಾಪ ಅಡಿಕೆ ಗಿಡಕ್ಕೆ ನೀರು ಕಮ್ಮಿ ಆಗ್ತಾವಂತೆ, ಈಗ ಅಲ್ಲೇ ಬಂದೆ ಒಂದು ಫಸ್ಲಿಗೆ.
ಹ್ಞೂ, ಅದು ಅವ್ನು ಕೊರ್ಸಿದ್ದಲ್ವಲ್ಲ, ನಾನು ಕೊರ್ಸಿರೋ ಬೋರಲ್ವ, ಅದಕ್ಕೇನೆ. ಹಾಂ, ಎಷ್ಟು ದಿನ ಅಂತೇಳಿ ನೀರಿರ್ತವೆ ಹೇಳು. ಹಾಂ, ಅದಕ್ಕೆ ಬತ್ತೋಗ್ತವೆ.
ಏನು ಹೇಳ್ತಾ ಇದ್ದೀರಾ ಸಾವ್ಕಾರ್ರೆ, ನಿಮ್ಮ ಬೋರ್ ಅದು? ಹಾಂ
ಹೂನಪ್ಪ, ನಮ್ಮ ಬೋರೇನೆ. ಏನು ಮಾಡ್ತೀಯ, ಹೊಲ ನಮ್ಮದು ಅಂತಾನ ಕೋರ್ಟಿಗೆ ಹಾಕಿ ಈಗ ಅವ್ರ ಹೆಸ್ರಿಗೆ ಮಾಡಿಸ್ಕೊಂಡವ್ರಲ್ಲ, ಹೊಲ ಹೋದ್ಮೇಲೆ ಇನ್ನೇನು ಬೋರ್ ಹೋಗುತ್ತಲ್ಲ. ಹಾಂ, ಅದಕ್ಕೆ ನಾನು ಬೋರ್ನಾಗ ಅಡಿಕೆ ಗಿಡ ಇಕ್ಕೊಂಡು ಹಾಂ ಮಾಡ್ದ, ಇವತ್ತು ನೀರಿಲ್ದಂಗೆ ಆಗ್ಯಾವೆ. ಅದಕ್ಕೇನೆ ಇನ್ನೊಬ್ಬರಿಗೆ ಮೋಸ ಮಾಡಿದ್ರೆ ಅದೆಂದಿಗೂ ಶಾಶ್ವತವಾಗಿ ಉಳಿಯಲ್ಲ ಅಂತ ಹೇಳೋದು. ಹ್ಞೂ
ಹೋಗ್ಲಿ ಬಿಡ್ರಿ ಸಾವ್ಕಾರ್ರೆ, ನಿಮ್ಗೇನು ಕಮ್ಮಿ ಆಗೈತೆ? ದೇವರು ನಿಮಗೆ ಆಸ್ತಿ ಬೇಜಾನ್ ಆಸ್ತಿ ಕೊಟ್ಟೈತೆ. ಹ್ಞೂ ಏನೋ ಸೀನಪ್ಪ ಲಸ್ಮಕ್ಕರಿಗೂ ಒಂದು ಅದೃಷ್ಟ ಬಂದು ಅವ್ರ ಹಳೆ ಜಮೀನು ಬಿಡಿಸ್ಕೊಂಡವ್ರೆ. ಹ್ಞೂ ಹೆಂಗೋ ನೀರು ಸಿಕ್ಕಿ ಒಳ್ಳೇದಾಗ್ಲಿ ಅವ್ರಿಗೂ, ಅಡಿಕೆ ತೋಟ ಚೆನ್ನಾಗಿ ಬರಲಿ. ಹ್ಞೂ ಬರ್ಲಪ್ಪ ಸೋಮಣ್ಣ, ನಮ್ಮ ಸಾವ್ಕಾರರು ಯಾರಿಗೂ ಕೇಡ್ ಬಯಸಲ್ಲ, ಇನ್ನೂ ಒಬ್ರಿಗೆ ಒಳ್ಳೇದು ಮಾಡ್ತಾರೆ ಹೊರತು ಯಾರಿಗೂ ಕೇಡ್ ಬಯಸಲ್ಲ. ಹಾಂ
ಹೌದೌದು, ತುಂಬಾ ಒಳ್ಳೆಯವರು. ಹ್ಮ್ ಅಣ್ಣ, ಇವರು ತುಂಬಾ ಒಳ್ಳೆಯವರು, ಯಾರಿಗೂ ಕೇಡ್ ಬಯಸಲ್ಲ, ಯಾರಿಗೆ ಆಯ್ತು ಒಳ್ಳೇದ್ ಮಾಡ್ತಾರೆ. ಹ್ಮ್ ಒಳ್ಳೇದಾಗ್ಲಿ ಅಂತಾನೆ ಮನಸ್ನಾಗೆ ಇರುತ್ತೆ ಅವ್ರಿಗೆ. ನಮ್ಗೇನೆ ಯಾರಿಗೂ ಒಳ್ಳೇದಾಗ್ಬಾರ್ದು, ನಾವೊಬ್ರೇ ಚೆನ್ನಾಗಿರ್ಬೇಕು, ನಾವೊಬ್ರೇ ಸಾವ್ಕಾರ ಆಗಿರ್ಬೇಕು ಅಂತನ ನಮ್ಮ ಮನಸ್ನಾಗೆ ಐತಿ. ಹ್ಮ್ ಏನು ಮಾಡಕ್ಕಾಗಲ್ಲ, ಅವರಷ್ಟು ಒಳ್ಳೇದಾಗಕ್ಕಾಗಲ್ಲ ನಾವು. ನೀನ್ ನೋಡೋಣ ಎಲ್ಲಿ ಜಲ ಐತೆ ಅಂತಾನ.
ಇತ್ಲ ಬರ್ರಿ ಸಾವ್ಕಾರ್ರೆ ಸ್ವಲ್ಪ. ಓ, ಇಲ್ಲಿ ಜಲ ಚೆನ್ನಾಗಿರಂಗೈತೆ, ಕಾಯಿ ತಿರುಗ್ತೈತೆ ಅತ್ತಾಗಿತ್ಲಾಗೆ.
ಏಣ ಇಲ್ಲಿ ಜಲ ಐತಾ? ಹ
ನಮ್ಮ ಲಸ್ಮಕ್ಕ, ಇಲ್ಲಿ ಚೆನ್ನಾಗಿ ನೀರು ಸಿಗುತ್ತೆ ಅನ್ಸುತ್ತೆ. ಇಲ್ಲಿ ಬೋರ್ ಕೊರೆಸಿದ್ರೆ ನೀರು ಪಕ್ಕಾ ಸಿಗ್ತವೆ ನೋಡು. ಹಾಂ, ಎರಡೂವರೆ ಮೂರು ಇಂಚು ನೀರು ಸಿಗೋದ್ರಲ್ಲಿ ಅನುಮಾನನೇ ಪಡಬೇಡ್ರಿ. ಹಾಂ, ದೇವ್ರ ಪೂಜೆ ಮಾಡಿಸ್ಕೊಂಬಂದು ಒಂದ್ ದಿವಸ ಯಾವತ್ತಾದ್ರೂ ಬೋರ್ನವ್ರಿಗೆ ಹೇಳ್ಬಿಟ್ಟು ಕರ್ಸ್ಬಿಟ್ಟು ಬೋರ್ ಕೊರೆಸ್ಬಿಡ್ರಿ, ಅನುಮಾನ ಪಡಕ್ಕೆ ಹೋಗ್ಬೇಡ್ರಿ, ನೀರು ಚೆನ್ನಾಗಿ ಸಿಗ್ತವೆ. ಹಾಂ
ಹೌದೇನಣ್ಣ? ಆ ನೀರ್ ಮೂರ್ ಇಂಚ್ ನೀರ್ ಸಿಗ್ತಾವ? ಅಷ್ಟು ನೀರ್ ಸಿಕ್ಕರೆ ಆಹಾ, ಆ ಗಂಗಮ್ಮ ಮಾತೆಗೆ ನಾನು ಕೃತಜ್ಞಳಾಗಿರ್ತೀನಪ್ಪ. ಹಾ ಸದ್ಯ ನೀರ್ ಸಿಕ್ಕಿದ್ರೆ ಸಾಕು.
ಸೀನಪ್ಪ, ಅಲ್ಲಿಗೆ ಗುರ್ತು ಮಾಡಪ್ಪ, ಯಾತನ ಕೋಲೋ ಯಾತನ ಒಂದು ಕಲ್ಲೋ ಯಾತನ ತಂದಿಕ್ಕಿ. ಹಾಂ, ನೋಡ್ಕೇಳ್ರಿ ಸರಿಯಾಗಿ ಜಾಗನ, ಜಾಗ ಬಿಟ್ಟು ಕೊರ್ಸಿದ್ರೆ ಆಮೇಲೆ ನೀರು ಸಿಗದಿದ್ರೆ ಸೋಮನ್ನ ಬೈಕಬೇಡ್ರಿ ಆಮೇಲೆ.
ನಮಗ್ ಗೊತ್ತೈತೆ, ಸುಮ್ನಿರಪ್ಪ ತಿಪ್ಪೆ, ನೀನೇನ್ ಹೇಳಕ್ ಬರ್ಬೇಡ, ನನ್ ಗಂಡಗೇನ್ ಬುದ್ಧಿ ಹೇಳಕ್ ಬರ್ಬೇಡ ರೀ. ಒಂದ ದಪ್ಪಂದೊಂದ್ ಕಲ್ ತಂದು ಇಲ್ಲಿಕ್ ಹೋಗ್ರಿ. ಹಾ ಇನ್ನೊಂದ್ ಎರಡ್ ಕಡೆಗೆ ಪಾಯಿಂಟ್ ಮಾಡಿರ್ಲಿ, ಅಲ್ಲೂ ನೋಡೋಣ ಎಲ್ಲಿ ಚೆನ್ನಾಗ್ ಸಿಗುತ್ತೋ ಅಲ್ಲಿ ಕೊರ್ಸಕ್ಕಾಗುತ್ತೆ.
ಹಾಂ ಸರಿ ಸರಿ ಆಯಿತು ಸೋಮಣ್ಣ, ಅಲ್ಲಿಗೆ ಕಲ್ಲಿಕ್ತೀನಿ, ನೀನು ಇನ್ನೊಂದು ಕಡೆಗೆ ನೋಡು, ನೀನು ಅಲ್ಲೇ ನಿಂತ್ಕೊಳ್ಳೆ.
ಅಣ್ಣ ನಾನು ಇಲ್ಲಿ ನಿಂತಿರ್ತೀನಿ ಕಾಲಿಕೊಂಡು, ನೀವು ಅತ್ಲಾಗೆಲ್ಲ ನೋಡ್ರಿ ಇನ್ನೊಂತಾಗಿ.
ಸಾವ್ಕಾರ್ರೆ, ನಿಮ್ಮವು ನೀರು ಚೆನ್ನಾಗಿ ಬರ್ತಾವ, ನೀವು ಪಾಯಿಂಟ್ ಮಾಡ್ಸಂಗಿದ್ರೆ ಇವತ್ತೇ ಮಾಡಿಸ್ಬಿಡ್ರಿ. ಇವ್ರವ ಒಂದು ಎರಡು ಮೂರು ಪಾಯಿಂಟ್ ಮಾಡ್ತೀನಿ, ಆಮೇಲೆ ನಿಮ್ಮ ತೋಟದಾಗೂ ಎಲ್ಲ ಒಂದು ಎರಡು ತಾಗೆ ಪಾಯಿಂಟ್ ಮಾಡಿಸ್ಕೊಳ್ರಿ. ನೀರು ಕಮ್ಮಿ ಆದಾಗ ಬೋರ್ ಕೊರ್ಸಿರಂತೆ ನೀವು. ಅಯ್ಯೋ, ನಮ್ಮ ಸಾವ್ಕಾರರು ಅದೃಷ್ಟವಂತರು, ಅವ್ರ ತೋಟದಾಗೆ ಎಂದೂ ನೀರು ಕಮ್ಮಿ ಆಗಲ್ಲ. ಕಮ್ಮಿ ಆದ್ರೂ ಮಳೆ ಬಂದಾಗ ಜಾಸ್ತಿ ಆಗ್ತವೆ ಅಲ್ವೇನ್ರಿ ಸಾವ್ಕಾರ್ರೆ? ಹಾಂ, ನಿಯತ್ತಾಗಿದ್ರೆ ಗಂಗಾ ಮಾತೇನು ಒಲ್ದು ಬರ್ತಾಳೆ. ಕಂಡಾರ್ದು ಬಾಚ್ಕೊಂಡ್ರೆ ಮೋಸ ಮಾಡಿದ್ರೆ ಒಳ್ಳೇದಾಗಲ್ಲ. ಅದಕ್ಕೆ ಉದಾಹರಣೆ ಕಣ್ಣಿಗೆ ಕಾಣಿಸ್ತಾ ಐತಿ. ಹ್ಞೂ ಅಲ್ವೇನ್ರಿ ಸಾವ್ಕಾರ್ರೆ?
<laughs> ಸರಿಯಾಗಿ ಹೇಳ್ದೆ ಕಣ್ಲ ತಿಪ್ಪೆ. ಹ್ಞೂ ಕಂಡವ್ರಲ್ಲ ಹಡ್ಪಾಯಿಸ್ಕೊಂಡವ್ರಿಗೆ ಇನ್ನೇನಾಗುತ್ತೆ, ನಾವು ಕೊರ್ಸಿರೋ ಬೋರು ಅದಕ್ಕೆ ನೀರು ಬೂ ಕಮ್ಮಿ ಆಗಿದ್ದಾವೆ. ಹ್ಞೂ
ತಿಪ್ಪೆ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ. ಅವಣ್ಣಯ್ಯ ಜನ ನೋಡ್ತಾ ಐತಿ, ತೆಗೀರಿ. ಅಡ್ಡ ಯಾಕೆ ನಿಂತ್ಕೊಂತೀರ? ಹಾ, ನೋಡಿದ್ದಾಯ್ತಲ್ಲ, ಹೋಗ್ರಿ ನಿಮ್ಮ ಹೊಲಕ್ ನೀವು.
ಆಯ್ತಾಯ್ತು, ಹೋಗ್ತಿ ಬಿಡಮ್ಮ, ನೀನು ಯಾಕೆ ಹಂಗಾಡ್ತೀಯ? ಏನೋ ಸೋಮಣ್ಣ ಬಂದೇವ್ನಿ ಅಂತ ಮಾತಾಡ್ಸಕ್ ಬಂದ್ವಿ. ಹಾಂ, ನಡೀರಿ ಸಾವ್ಕಾರ್ರೆ, ಹೋಗೋಣ. ಸೋಮಣ್ಣ, ಆಮೇಲೆ ಬಾರಪ್ಪ, ನಮ್ಮ ಸಾವ್ಕಾರ ಹೊಲ್ದಾಕು ಅಲ್ಲಿ ಇರ್ತೀವಿ. ಹಾಂ, ಹ್ಞೂ ಸರಿ, ಬರ್ತೀವಿ ನಡೀರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.